ದನದ ಕೊಟ್ಟಿಗೆ ಬೇಕು ಅಂತ ಗ್ರಾಮ ಪಂಚಾಯತಿ ಒಳಗೆ ಬಂದ ಎಮ್ಮೆ, ದನದ ಶೆಡ್ಗಾಗಿ ಪಂಚಾಯತಿ ಒಳಗೆ ಎಮ್ಮೆ ಕಟ್ಟಿ ಪ್ರತಿಭಟನೆಯನ್ನ ಮಾಡಲಾಗಿದೆ. ದನದ ಕೊಟ್ಟಿಗೆ ಬೇಕು ಅಂತ ಹೇಳಿ ಎಮ್ಮೆನೆ ಬಂದು ಪ್ರತಿಭಟನೆ ಮಾಡಿರೋದು. ಅಂದ್ರೆ ಎಮ್ಮೆ ಮಾಲೀಕ ಗ್ರಾಮ ಪಂಚಾಯತಿ ಒಳಗಡೆ ಎಮ್ಮೆಯನ್ನ ತಂದು ಕಟ್ಟಿ ಪ್ರತಿಭಟನೆಯನ್ನ ಮಾಡಿರೋದು. ಸಂಬರ್ಗಿ ಗ್ರಾಮ ಪಂಚಾಯತಿ ವಿರುದ್ಧ ಸಂತ್ರಸ್ತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅಥಣಿ ತಾಲೂಕಿನ ಸಂಬರ್ಗಿ ಗ್ರಾಮ ಪಂಚಾಯತಿಯಲ್ಲಾಗಿರುವಂತಹ ಘಟನೆ ಇದು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನರೇಗಾ ಯೋಜನೆಯಡಿ ನೂರ ಮೂವತ್ನಾಲ್ಕು ಶೆಡ್ ಮಂಜೂರು ಮಾಡಲಾಗಿತ್ತು. ಫಲಾನುಭವಿಗಳಿಗೆ ದನಗಳ ಶೆಡ್ ಮಂಜೂರು ಕೂಡ ಆಗಿತ್ತು. ಆದರೆ ದನದ ಕೊಟ್ಟಿಗೆಗೆ ಐವತ್ತೇಳು ಸಾವಿರ ರೂಪಾಯಿ ಮಂಜೂರು ಆಗುವ ಭರವಸೆಯನ್ನ ಕೂಡ ಕೊಟ್ಟಿದ್ರು. ಸ್ಥಳ ವೀಕ್ಷಣೆ ಮಾಡಿ ಫೋಟೋ ತೆಗೆದು ಶೆಡ್ ಕಟ್ಟಲು ಅನುಮತಿಯನ್ನ ಕೂಡ ನೀಡಲಾಗಿತ್ತು. ಸಾಲ ಪಡೆದು ಶೆಡ್ ನಿರ್ಮಿಸಿಕೊಂಡಿದ್ದ ಫಲಾನುಭವಿಗಳು ಐವತ್ತೇಳು ಸಾವಿರ ಬರುತ್ತೆ ಅನ್ನೋ ಆಸೆಯಿಂದ ಹಣ ಮಂಜೂರು ಮಾಡುವಂತೆ ಗ್ರಾಮ ಪಂಚಾಯತಿಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ನಿಮಗೆ ಮಂಜೂರಾದ ದನದ ಕೊಟ್ಟಿಗೆ ರದ್ದಾಗಿದೆ ಅಂತ ಅಧಿಕಾರಿ ಹೇಳಬಿಡ್ತಾರೆ. ಮಂಜೂರಾದ ದನಗಳ ಶೆಡ್ ರದ್ದು ಮಾಡಿಬಿಡ್ತಾರೆ ಅಧಿಕಾರಿ. ಪಂಚಾಯತ್ ರಾಜ್ಯ ಇಲಾಖೆ ಇಂಜಿನಿಯರ್ ಶಂಕರ್ ಶಾಸ್ತ್ರಿ ಎಡವಟ್ಟನ್ನ ಮಾಡಿದ್ದಾರೆ. ಗ್ರಾಮ ಪಂಚಾಯತಿ ವಿರುದ್ಧ ಈಗ ಸಂತ್ರಸ್ತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪಂಚಾಯತ್ ಒಳಗಡೆ ಎಮ್ಮೆ ಕಟ್ಟಿ ಅಧಿಕಾರಿಗಳ ವಿರುದ್ಧ ಸಂತ್ರಸ್ತ ಪ್ರತಿಭಟನೆಯನ್ನ ಮಾಡ್ತಾ ಇರೋದು. ಎಂಜಿನಿಯರ್ ಶಂಕರ್ ಶಾಸ್ತ್ರಿ ಫೋಟೋವನ್ನ ನಿಮಗೆ ತೋರಿಸ್ತಾ ಇದ್ದೀವಿ. ಮತ್ತೊಂದು ಕಡೆ ಎಮ್ಮೆ ಕಟ್ಟಿ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇರುವಂತ ಸಂತ್ರಸ್ತನನ್ನ ನಿಮಗೆ ತೋರಿಸ್ತಾ ಇದ್ದೀವಿ. ದನದ ಕೊಟ್ಟಿಗೆ ಬೇಕು ಅಂತ ಗ್ರಾಮ ಪಂಚಾಯತಿ ಒಳಗೆ ಬಂದಿರೋದು. ದನದ ಶೆಡ್ಗಾಗಿ ಪಂಚಾಯತಿ ಒಳಗೆ ಎಮ್ಮೆ ಕಟ್ಟಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಸಂಬರ್ಗಿ ಗ್ರಾಮ ಪಂಚಾಯತಿ ವಿರುದ್ಧ ಸಂತ್ರಸ್ತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಥಣಿ ತಾಲೂಕಿನ ಸಂಬರ್ಗಿ ಗ್ರಾಮ ಪಂಚಾಯಿತಿಯಲ್ಲಾಗಿರುವಂತಹ ಘಟನೆ ಇದು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನರೇಗಾ ಯೋಜನೆಯಡಿ ನೂರ ಮೂವತ್ನಾಲ್ಕು ಶೆಡ್ಗಳನ್ನ ಮಂಜೂರು ಮಾಡಲಾಗಿತ್ತಂತೆ. ನರೇಗಾ ಯೋಜನೆಯಡಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೂರ ಮೂವತ್ನಾಲ್ಕು ಶೆಡ್ಗಳನ್ನ ಮಂಜೂರು ಮಾಡಲಾಗಿತ್ತು. ಫಲಾನುಭವಿಗಳಿಗೆ ದನಗಳ ಶೆಡ್ ಮಂಜೂರಾಗಿತ್ತು. ದನದ ಕೊಟ್ಟಿಗೆಗೆ ಐವತ್ತೇಳು ಸಾವಿರ ರೂಪಾಯಿ ಮಂಜೂರು ಮಾಡಿಕೊಡುವ ಭರವಸೆಯನ್ನ ಕೊಟ್ಟಿದ್ರಂತೆ. ಸ್ಥಳ ವೀಕ್ಷಣೆ ಮಾಡಿದ್ದಾರೆ, ಫೋಟೋ ತೆಗೆದುಕೊಂಡು ಹೋಗಿದ್ದಾರೆ, ಶೆಡ್ ಕಟ್ಟಲು ಅನುಮತಿ ಕೊಟ್ಟಿದ್ದಾರೆ. ಹಾಗಾಗಿ ಪಾಪ ಈ ಸಂತ್ರಸ್ತ ಏನಿದಾನಲ್ಲ, ಈತ ಬೇರೆಯವರಿಂದ ಸಾಲ ಪಡ್ಕೊಂಡು ಶೆಡ್ ನಿರ್ಮಾಣ ಮಾಡಿಬಿಟ್ಟಿದ್ದಾನೆ ಆಲ್ರೆಡಿ. ಏಕೆ ಅಂತ ಹೇಳಿದ್ರೆ ಈ ಐವತ್ತೇಳು ಸಾವಿರ ರೂಪಾಯಿ ಮಂಜೂರು ಮಾಡಿಕೊಡಿಸುವುದಾಗಿ ಭರವಸೆಯನ್ನ ಕೊಟ್ಟಿದ್ರಲ್ಲ, ಆ ನಂಬಿಕೆಯಿಂದ, ಆ ವಿಶ್ವಾಸದಿಂದ ಈತ ಬೇರೆ ಕಡೆಗೆ ಸಾಲ ತೆಗೆದುಕೊಂಡು ಶೆಡ್ ನಿರ್ಮಾಣ ಮಾಡಿಬಿಟ್ಟಿದ್ದಾನೆ. ಹಾಗಾಗಿನೇ ಈಗ ಹಣನೂ ಇಲ್ಲ, ಏನೂ ಇಲ್ಲ, ಸಾಲ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಹಣ ಕೇಳಿದ್ರೆ ರದ್ದು ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ.
ಇದು ಮಾಡಿ ಇದು ಮಾಡ್ಯಾರ. ಮತ್ತೆ ಇಲ್ಲಿ ಏನು ಬಿಲ್ಲು ಕೂಡ ಹಾಕಿಲ್ಲ, ಲ್ಯಾಪ್ಸ್ ಆಗ್ಯಾವ ಅಂತ ಹೇಳ್ತಾರೆ. ಕೇಳಕ್ಕೆ ಹೋಗೋಣ.
ಹ್ಮ್.
ಮತ್ತು ಇವತ್ತು ನಾವು ಪದ್ರಿಂದ ಒಂದು ಸಾಲ ತೆಗೆದಾರ ಮಾಡಿದೀವಿ ಎಲ್ಲ ಕಡೆ. ಅದ್ರ ದುಡ್ಡು ಈ ಸರ್ಕಾರದಾಗ ಅನುದಾನ ರೈತರಿಗೆ ಮೋಸ ಮಾಡೋದಕ್ಕೆ ಇದನ್ನ. ಹ್ಞೂ ನಮ್ಮ ಹತ್ರ ದುಡ್ಡಿಲ್ಲ, ನೀವು ಏನೋ ನಮಗೆ ಮಾಡಕ್ಕೆ ಹೋಗ್ಬಾರ್ದು, ಮತ್ತು ನಿಮ್ಮ ದುಡ್ಡು ಬಂದ ಮಾಡಕ್ಕೆ ಹೇಳ್ಬೇಕು. ಆ ಸಲುವಾಗಿ ಇದನ್ನ ಮಾಡಕ್ಕೆ ಹಚ್ತಾರ, ಮತ್ತು ಹಿಂಗೆ ಲ್ಯಾಪ್ಸ್ ಆಗ್ಯಾವ ಅಂತ ಹೇಳ್ಬಿಡ್ತಾರು. ಅದು ನಾವು ಐತ ಮತ್ತೆ ಯಾವ ಅಂದ್ರೆ ಬೆಳಂಕಿ ಬೆಳೂರು ಈ ಕಡೆ ಎಲ್ಲ ಮತ್ತೆ ದುಡ್ಕೋತ ಹೋಗ್ಬೇಕು, ಅವ್ರು ಸಾಲ ಕೊಟ್ಟು ತೀರ್ಸ್ಬೇಕು. ಹಾಗೆ ತೀರ್ಸಿ ಹೇಳ್ತಾರೋ ಅಂತ ನೀವು ಅಧ್ಯಕ್ಷ ಮೆಂಬರ್ ಹೇಳಿದಂಗ ಲ್ಯಾಪ್ಸ್ ಆಗಿದ್ದು ಬಾ ಅಂತಂದ. ಲ್ಯಾಪ್ಸ್ ಆಗಿದ್ದ ಪ್ಲಾನ್ ನಂಗೆ ಹೆಂಗೆ ಗೊತ್ತಿಲ್ಲಪ್ಪ ತನ್ನಿ ಲಿಸ್ಟ್ ತೋರಿಸಿ ನಂಗೆ ಮುಂಜಾನೆ ಏನು ಕೇಳೋಣ ಪಂಚಾಯತಿ ಹೋಗಿ ಏನಂತಾರೆ ಕೇಳೋಣ.
ಡೀಟೇಲ್ಸ್ ಕೊಡ್ತಾರೆ ನಮ್ಮ Chikkodi ರಿಪೋರ್ಟರ್ ದುರ್ದುಂಡಯ್ಯ. ದುರ್ದುಂಡಯ್ಯ, ಏನ್ ಘಟನೆ ಇದು? ಅಂದ್ರೆ ಬಹಳ ಪ್ರಮುಖವಾಗಿ ಮೊದಲೇ ಭರವಸೆಯನ್ನ ಕೊಟ್ಟಿದ್ರಂತೆ, ಐವತ್ತೇಳು ಸಾವಿರ ರೂಪಾಯಿ ಮಂಜೂರು ಮಾಡಿ ಕೊಡ್ತೀವಿ ಅಂತ ಹೇಳಿ. ಈಗ ನೋಡಿದ್ರೆ ಆಗಲ್ಲ ಅಂತಿದಾರಂತೆ, ಯಾಕೆ?
ಆ, ಹೌದು ರಾಮ್, ಏನಂತಂದ್ರೆ ಆ, ಬೆಳಗಾವಿ ಜಿಲ್ಲೆಯ ಚಿಕ್ಕು ಆ, ಅಥಣಿ ತಾಲೂಕಿನ ಸಂಬರ್ಗಿ ಗ್ರಾಮದಲ್ಲಿ ಒಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನರೇಗಾ ಯೋಜನೆ ಅಡಿ ಒಂದು ಒಂದೂರ ಮೂವತ್ನಾಲ್ಕು ದನಗಳ ಶೆಡ್ ಒಂದು ಮಂಜೂರಾಗಿರುತ್ತೆ. ಅದರಲ್ಲಿ ಸತೀಶ್ ಅನ್ನೋ ಎಂಬುವವರಿಗೆ ಒಂದು ದನಗಳ ಶೆಡ್ ಕೂಡ ಒಂದು ಮಂಜೂರಾಗಿರುತ್ತೆ. ಅವ್ರು ಆಲ್ರೆಡಿ ಬಂದು ಹೇಳಿರ್ತಾರೆ ಏನಂತಂದ್ರೆ ನಿಮಗೆ ಆಲ್ರೆಡಿ ಒಂದು ದನಗಳ ಶೆಡ್ ನಿರ್ಮಾಣ ಮಾಡ್ಕೊಳ್ಳಿಕ್ಕೆ ಮಂಜೂರಾಗಿದೆ, ಅದರಂತೆ ಅವರು ಕೂಡ ಸ್ಥಳ ವೀಕ್ಷಣೆ ಮಾಡಿ ಒಂದು ಫೋಟೋ ಪ್ರಕ್ರಿಯೆಯನ್ನು ಮಾಡಿ ನೀವು ಆಯ್ತು ನಿಮ್ಗೆ ನೀವು ದನಗಳ ಶೆಡ್ ನಿರ್ಮಾಣ ಮಾಡಿ ನಿಮ್ಗೆ ಹಣ ಬರುತ್ತೆ ಅಂತ ಹೇಳಿ ಹೇಳಿರ್ತಾರೆ. ಅದೇ ರೀತಿ ಆತ ಫಲಾನುಭವಿ ಕೂಡ ಏನ್ ಮಾಡಿರ್ತಾನೆ, ಬೇರೆ ಕಡೆ ಒಂದು ಬ್ಯಾಂಕ್ದಲ್ಲಿ ಒಂದು ಲೋನ್ ಮಾಡಿ ಆತ ಒಂದು ಕಷ್ಟಪಟ್ಟು ಅದೊಂದು ದನಗಳ ಶೆಡ್ ನಿರ್ಮಾಣ ಮಾಡಿರ್ತಾನೆ. ನ- ನಿರ್ಮಾಣ ಆದ ನಂತರ ಅದೆಲ್ಲ ಕೆಲಸ ಪೂರ್ಣ ಆದ ನಂತರ ಒಂದು ಪಂಚಾಯತಿ ಹೋಗಿ ನಮಗೆ ನೀವು ಹೇಳಿದ ನಾವು ಎಲ್ಲ ಚುಕ್ಕ ದನಗಳ ಶೆಡ್ ನಿರ್ಮಾಣ ಮಾಡಿದ್ದೇವೆ, ನಮಗೆ ಬರಬೇಕಾದಂತ ಹಣವನ್ನು ಮಂಜೂರು ಮಾಡಿ ಕೊಡಿ ಅಂತ ಹೇಳಿ ಕೇಳಿಕೊಂಡಾಗ, ಇಲ್ಲ ನೀವು ಆ, ನಿರ್ಮಾಣ ಮಾಡಿಕೊಂಡಿರ್ತಕ್ಕಂತ ಒಂದು ಸಡ್ಡದ ಅದು ಅಪ್ಲಿಕೇಶನ್ ಇನ್ನೂ ಲ್ಯಾಪ್ಸ್ ಆಗಿದೆ.
ಓಕೆ ಓಕೆ ಜಸ್ಟ್ ಹೋಲ್ಡ್ ದುರ್ದುಂಡಯ್ಯ.
ಅಲ್ಲಿ.
ಈಗ ಸಂತ್ರಸ್ತ ಸತೀಶ್ ಕೋಳಿ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಸತೀಶ್ ನಮಸ್ಕಾರ.
ನಮಸ್ಕಾರ ಸರ್, ಹೇಳಿ ಸರ್.
ಸತೀಶ್, ಧ್ವನಿ ಕೇಳಿಸ್ತಾ ಇದೆಯಾ?
ಹಾಂ ಹೇಳಿ ಸರ್. ಹಾಂ ಕೇಳಿಸ್ತದೆ ಕೇಳಿಸ್ತದೆ ಹೇಳಿ.
ಏನ್ ಏನ್ ಸಮಸ್ಯೆ ಆಗ್ತಿದೆ ನಿಮ್ಗೆ?
ಅದು ಒಂದು ವರ್ಷದಿಂದ ನಾವು ದನಗಳ ಶೆಡ್ ನಿರ್ಮಾಣ ಮಾಡಿದ್ವಿ ಗ್ರಾಮ ಪಂಚಾಯತಿಯಲ್ಲಿ ಸರ್. ನಾವು
ಹಾ
ಅದು ನಮಗೆ ಕಾಮಗಾರಿ ಮಾಡೋದಕ್ಕೆ ಅದನ್ನು ಅನುಮೋದನೆ ಕೊಟ್ಟಿದ್ರು. ಅದನ್ನು ನಾವು ನಂತರ ಆಮೇಲೆ ಕೇಳಕ್ಕೆ ಹೋದ ತಕ್ಷಣ ಇನ್ನು ನಿಮ್ಮ ಶೆಡ್
ಸತೀಶ್, ನಿಮ್ ಧ್ವನಿ ಸ್ಪಷ್ಟವಾಗಿ ಕೇಳಿಸ್ತಾ ಇಲ್ಲ, ಸ್ವಲ್ಪ ಜೋರಾಗಿ ಮಾತಾಡಿ ಹೊರಗಡೆ ಬಂದು.
ಮಾತಾಡ್ತಾ ಇದ್ದೀನಿ ಸರ್, ಕೇಳಿಸ್ತಾ ಇದೆ ಕೇಳಿಸ್ತಾ ಇದೆ.
ಅಲ್ಲ, ಬೈಕ್ ಮೇಲೆ ಏನಾದ್ರೂ ಹೋಗ್ತಾ ಇದ್ರೆ ಸ್ಟಾಪ್ ಮಾಡಿ ಮಾತಾಡಿ.
ಈಗ ಸ್ಟಾಪ್ ಸ್ಟಾಪ್ ಇದೆ ಸರ್, ಸ್ಟಾಪ್ ಇದ್ದೀನಿ, ಕೆಲಸದಲ್ಲಿದೆ ಸರ್, ಸ್ಟಾಪ್ ಇದ್ದೀನಿ ಸರ್.
ಹಾ ಮಾತಾಡಿ ಮಾತಾಡಿ ಹೇಳಿ.
ಅದು ಒಂದು ವರ್ಷದಿಂದ ನಾವು ಶೆಡ್ ನಿರ್ಮಾಣಕ್ಕೋಸ್ಕರ ಒಂದು ಗ್ರಾಮ ಪಂಚಾಯತಿಯಲ್ಲಿ ನಮಗೊಂದು ನಿರ್ಮಾಣ ಮಾಡೋದಕ್ಕೆ ಒಂದು ಕಾಮಗಾರಿ ಚಾಲನೆ ಕೊಟ್ಟಿದ್ರು ಸರ್ ಅವ್ರು ನಮಗೆ.
ಹಾ
ಆಮ್ಯಾಗೆ ಅದು ಕೆಲಸ ಎಲ್ಲ ಪೂರ್ಣ ಮಾಡಕತ್ತಿದ್ದಾರೆ ಸರ್. ನಾವು ಆ ಕಡೆ ಈ ಕಡೆ ದುಡ್ಡು ತೆಗೆದು ಹಾಕಿದೀವಿ ಅಂತ ಆಮೇಲೆ ನಾವು ಕೇಳಕ್ಕೆ ಹೋದ ತಕ್ಷಣ ನಿಮ್ಮದು ರದ್ದಾಗಿದೆ ಅಂತ ಪಿ ಡಿ ಅವ್ರು ಅಂತ ಮಾತನಾಡಿದ್ರು ಸರ್ ನಮಗೆ.
ಹಾ
ಆದ ತಕ್ಷಣ ನಾವು ಎಲ್ಲ ಸಂತ್ರಸ್ತರು ಹೋಗಿ ಅಲ್ಲಿ ಒಂದು ಪ್ರತಿಭಟನೆ ಮುಖಾಂತರ ಮಾಡಿ ಅದನ್ನೆಲ್ಲ ಅವ್ರು ಬಂದು ಪಂಚಾಯತಿಯವ್ರು ಬಂದು ಸರ್ ನಿನ್ನೆ ಅದನ್ನೇನೋ ಒಂದು ಒಂದು ಡೇಟ್ ಕೊಟ್ಟಿದ್ದಾರೆ, ಅಷ್ಟರಲ್ಲಿ ನಿಮಗೆಲ್ಲ ಮಾಡಿ ಕೊಡ್ತೀನಿ ಅಂತ ನಿಮ್ಗೆ ಹೇಳಿದ್ದಾರೆ ಸರ್.
ಅಲ್ಲ, ಯಾಕೆ ರದ್ದು ಮಾಡಿದ್ರಂತೆ?
ಅದು ಏನು ಸರ್, ಅವರು ಅವ್ರದ್ದು ಏನೋ ಬ ದುಡ್ಡು ಬಂದಿಲ್ಲ ಅಂತ ಏನೋ ಹೇಳ್ತಾರೆ ಸರ್, ಅದಕ್ಕೆ ಕತ್ತಿ ಕಟ್ಟಿ ಹೇಳ್ತಾ ಇದ್ದಾರೆ ಸರ್. ಅದಕ್ಕೆ ಅದಕ್ಕೆ ನಾವು ಇದು ಮಾಡಿದ್ವಿ ಸರ್.
ಅಲ್ಲ, ನಿಮ್ಗೆ ಮುಂಚೆ ಐವತ್ತೇಳು ಸಾವಿರ ನಾವು ಕೊಡಿಸ್ತೀವಿ ಅಂತ ಹೇಳಿದ್ರು ತಾನೇ?
ನಾವು ಹೇಳಿದ್ರು ಸರ್, ಐವತ್ತು ಕುಡಿಸಿದ ಅಂತಂದ್ರು, ಬೋರ್ಡ್ ಬಂದು ಬರೆದು ಹೋಗಿದ್ದಾರೆ ಸರ್, ಎಲ್ಲ ಮಾಡಿದ್ದಾರೆ. ಆದರೆ ನಾವು ಕೇಳಕ್ಕೆ ಹೋದ ತಕ್ಷಣ ಇಲ್ಲ ನಿಮ್ಮದು ಜೀರೋ ತೋರಿಸ್ತಾ ಇದೆ, ನಿಮ್ಮದು ರದ್ದಾಗಿದೆ ಅಂತ ಹೇಳ್ತಾ ಇದ್ದಾರೆ ಸರ್.
ನೀವೇನು ಸಾಲ ಗೀಲ ಮಾಡಿ ಶೆಡ್ ನಿರ್ಮಾಣ ಮಾಡ್ಕೊಂಡಿದ್ರಾ ಏನು?
ಹ್ಞೂ ಸರ್, ನಾವು ಧರ್ಮಸ್ಥಳದ ಸಂಘ ತಗೊಂಡು ಎಲ್ಲ ಸಾಲ ಕಟ್ಟಿ ಮಾಡಿದ್ದೀವಿ ಸರ್.
ಅಂದರೆ ಇವ್ರು ದುಡ್ಡು ಕೊಡ್ತಾರೆ ನಮಗೆ, ಸರ್ಕಾರದಿಂದ ಬರುತ್ತೆ ದುಡ್ಡು ಅನ್ನೋ ನಂಬಿಕೆಯಿಂದ.
ಒಂದು ಒಂದು ಸರ್ಕಾರದ ನಂಬಿಕೆ ಇಟ್ಟು ನಾವು ಕೆಲಸ ಮಾಡಿದ್ವಿ. ಆಮೇಲೆ ಇವಾಗ ಸರ್ಕಾರ ಒಂದು ರೀತಿ ಕೈ ಕೊಡ್ತಾ ಇದೆ. ಅದ್ರ ಸಲುವಾಗಿ ನಾವು ಒಂದು ಒಂದು ವರ್ಷ ಆಯ್ತು ಕೇಳಿದ ತಕ್ಷಣ ಇಲ್ಲ ಅಂದ ತಕ್ಷಣ ನಾವು ಪ್ರತಿಭಟನೆ ಮಾಡಿದ್ವಿ ಸರ್.
ಈಗ ಇವ್ರು ರದ್ದು ಮಾಡಿದಾರಲ್ಲ, ಈ ಅಧಿಕಾರಿ ಏನು ಹೇಳ್ತಿದ್ದಾರೆ ನಿಮಗೆ?
ಇಲ್ಲ ಅಧಿಕಾರಿ ಸರ್, ನೀನು ಇ ಒ ಸರ್ ಬಂದಿದ್ದಾರೆ ಸರ್. ಅವರು ಬಂದು ಅಲ್ಲಿ ಬಂದ ಪಂಚಾಯತಿ ಸಿಬ್ಬಂದಿಗೆ ಹೇಳಿದ್ದಾರೆ, ಏನೋ ಲೋಪದೋಷ ಆಗಿರ್ಬೋದು, ಆದರೆ ಅದನ್ನ ಏನಿದೆ ಅದನ್ನ ಇಮಿಡಿಯೇಟ್ಲಿ ಸರಿ ಮಾಡಿ ಕೊಡ್ಬೇಕಂತ ಅವ್ರು ಹೇಳಿದ್ದಾರೆ ಸರ್.
ಓ, ಸರಿ ಮಾಡಿ ಕೊಡ್ತಾರಂತ?
ಹಾಂ, ಸರಿ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಪ್ರತಿಭಟನೆ ವಾಪಸ್ ತಗೋ ಅಂತ ಹೇಳಿದ್ದಾರೆ ಸರ್. ನಾವು ಅವರು ಮಾತಿಗೆ ಒಂದು ಬೆಲೆ ಕೊಟ್ಟು ನಿನ್ನೆ ಪ್ರತಿಭಟನೆ ಮತ್ತು ಮೂರು ಗಂಟೆ ಸುಮಾರು ವಾಪಸ್ ತಗೊಂಡಿದ್ದೀವಿ ಸರ್.
ಓಕೆ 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 ನೀವೇನು ಎಮ್ಮೆನೆ ತೊಗೊಂಡು ಹೋಗ್ಬಿಟ್ಟಿದ್ದೀರಾ ಪಂಚಾಯತಿಲಿ?
ಅಲ್ಲ ಸರ್, ಅದನ್ನ ಕಟ್ಟೋಕ್ಕೋಸ್ಕರ ಮತ್ತೆ ಎಂಥ ಕಷ್ಟ ಇದೆ ಗೊತ್ತಾ ಸರ್ ನಮಗೆ.
ಹಾಂ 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 ಓಕೆ,
ಮತ್ತೀಗ ದನಗಳಿಗೆ ಸರ್ ಅದನ್ನ ಬಂದು ಸಾಲಗಾರರು ಮನೆ ಹತ್ರ ಬಂದು ಕುಂತಾರೆ ಸರ್, ಸಾಲ ಕೊಡಿ ಅಂತ ಸರ್. ಅದು ನಾವು ಯಾರಂತ ಕೇಳಬೇಕು ನಾವು?
ಹೌದೌದು, ನಿಜ ನಿಜ ಸತೀಶ್.
ಇವ್ರನ್ನ ನಂಬ್ಕೊಂಡು ನಾವೆಲ್ಲ ಮಾಡಿದ್ದೀವಿ ಸರ್.
ಹ್ಞೂ, ಈಗ ಒಟ್ಟಾರೆ ಮಾಡಿಕೊಡ್ತೀನಿ ಅಂತ ಹೇಳಿದಾರಲ್ವ ನಿಮಗೆ?
ಏನೋ ಒಂದು ಹೇಳಿದ್ದಾರೆ ಹೇಳಿದ್ದಾರೆ ಸರ್. ನಿನ್ನೆ ಇ ಒ ಸರ್ ಬಂದವರಿಗೆ ಪಂಚಾಯತಿ ಸಿಬ್ಬಂದಿ ಹೇಳಿದ್ದಾರೆ ಸರ್, ಮಾಡಿಕೊಡ್ತೀನಂತ
ಓಕೆ
ಸರ್. ಅವ್ರು ಮಾ ಅವ್ರು ಒಂದು ಗೌರ್ಮೆಂಟ್ ಸರ್ವೇದಿಂದ ನಮ್ಮ ಮಾತಿಗೆ ಬೆಲೆ ಕೊಟ್ಟು ಎಂದು ಪ್ರತಿಭಟನೆ ವಾಪಸ್ ತೊಗೊಂಡಿದ್ದೀವಿ ಸರ್ ನಾವು.
ಓಕೆ ಓಕೆ ಸತೀಶ್, ಒಂದು ವೇಳೆ ಅವ್ರೇನಾದರೂ ಮಾತಿಗೆ ತಪ್ಪಿದ್ರೆ ಮತ್ತೆ ನಮ್ಮ ರಿಪೋರ್ಟರ್ನ ಸಂಪರ್ಕ ಮಾಡಿ ಇದ್ರ ಬಗ್ಗೆ ನಾವು ಮತ್ತೆ ಸುದ್ದಿ ಮಾಡೋಣ. Thank you guarantee news ಜೊತೆಗೆ ಮಾತನಾಡಿದ್ದಕ್ಕೆ.
okay.
ಪಿ ಡಿ ಒ ದೊರೆಪ್ಪ ಅವರು ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ. ಓ, ಸಂಪರ್ಕ ಕಡಿತಗೊಂಡಿದೆ ಅಂತ ಕಾಣಿಸುತ್ತೆ. ಗಮನಿಸ್ತಾ ಇದ್ದೀವಿ, ಇಲ್ಲಿ ಐವತ್ತೇಳು ಸಾವಿರ ನಿನಗೆ ಮಂಜೂರು ಮಾಡಿ ಕೊಡಿಸ್ತೀವಪ್ಪ ಅಂತ ಹೇಳಿ ಪಂಚಾಯತಿ ಅವರು ಹೇಳಿದ್ದಕ್ಕೆ ಪಾಪ ಆತ ಸಾಲ ಮಾಡಿಕೊಂಡು ಶೆಡ್ ನಿರ್ಮಾಣ ಮಾಡಿದ್ದಾನೆ. ಇಲ್ಲಿ ನೋಡಿದರೆ ಈಗ ಹಣನೂ ಇಲ್ಲ, ಏನೇನೂ ಇಲ್ಲ. ಹಾಗಾಗಿನೇ ಈಗ ಎಮ್ಮೆ ತಗೊಂಡು ಹೋಗಿನೇ ಪಂಚಾಯತಿ ಕಟ್ಟಿ ಪ್ರತಿಭಟನೆ ಮಾಡಿರೋದು. ಏನೋ ಕೊಡ್ತೀನಿ ಅಂದಿದಾರಂತೆ, ನೋಡೋಣ ಏನಾಗುತ್ತೆ ಅಂತ ಹೇಳಿ.